ಎಲ್ಲ ಜವಾಬ್ದಾರಿ ಇರ್ತದೆ. ಬಟ್ ಒಂದು ಸಣ್ಣ ಮಿಸ್ಟೇಕ್ ಏನಾಗ್ತದೆ ಇದರಲ್ಲಿ ಅಂತಂತಂದ್ರೆ, ನೀವು ಒಂದು ಕಡೆ ಇದ್ದಾಗ ನಿಮ್ಮದು ಕೊನೆಯ ಹಂತದಲ್ಲಿ ಇರುವಂಥ ಯಾರೋ ಒಬ್ಬ ಅದನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಟ್ರೈ ಮಾಡ್ತಿರ್ತಾನೆ. ಸೊ ನಿಮಗೆಲ್ಲರಿಗೂ ಎಚ್ಚರಿಕೆ ಏನು ಅಂತಂತಂದ್ರೆ, ಆ ಕೊನೆಯ ವ್ಯಕ್ತಿನೂ ಸಮೇತ ನಿಮ್ಮ ಕಣ್ಗಾವಲಿನಲ್ಲಿ ಇರಬೇಕು, ಯಾರು ಏನು ಮಾಡ್ತಿದ್ದಾನೆ ಎಲ್ಲಿಲ್ಲ ಅಂತಂತಂದ್ರೆ. ಈಗ ನಮಗೆ ಭಾಳ ಹೆಮ್ಮೆ ಅನಿಸಿದ್ದೇನು ಅಂತಂದ್ರೆ, 13 ವರ್ಷಗಳ ನಂತರ ನಮಗೆ ಮತ್ತೆ ಈ ಅವಕಾಶ ಸಿಕ್ಕಿದೆ ನಮ್ಮ ಮುಂಡರಗಿ ತಾಲೂಕಿಗೆ. ಸೊ ಹಂಗಾಗಿ ಇದಕ್ಕೆ ಬಹುಶಃ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂತಂತಂದ್ರೆ, ತಮ್ಮ ಮುಖಂಡರಾಗಿರಲಿ ಅಥವಾ ಸಮಾಜದ ಬೇರೆಯವರಾಗಿರಲಿ ಅಥವಾ ಇನ್ನೊಬ್ಬರೇ ಆಗಿರಲಿ, ಅವರೆಲ್ಲರೂ ಇಲ್ಲಿ ಇಟ್ಟಿದ್ದಾರೆ ಅಂತಂತಂದ್ರೆ ಅರ್ಥ ನಮ್ಮ ಮೇಲೆ ಭಾಳ ಕಾನ್ಫಿಡೆಂಟ್ ಇದೆ, ಇಲ್ಲಿ ಭಾಳ ವ್ಯವಸ್ಥಿತವಾಗಿ ನಡೆಸ್ಕೊಡ್ತೀವಿ ಅನ್ನೋಂಥ ಅವ್ರಿಗೆ ಆ ಕಾನ್ಫಿಡೆಂಟ್ ಇರೋದ್ರಿಂದನೇ ನಮಗೆ ಈ ಅವಕಾಶನ ಕೊಟ್ಟಿದ್ದಾರೆ. ಅದನ್ನು ಏನೈತೆ ಅದನ್ನು ಮುಗಿಸ್ಕೊಂಡು ಹೋಗೋಂಥವ್ರು ಇರ್ತಾರೆ. ಸೊ ಹಾಗಾಗಿ ತಮ್ಮದು ಏನೀಗ ಜವಾಬ್ದಾರಿಗಳನ್ನ ತಗೊಂಡು ಮಾಡ್ಕೊಂಡಿದ್ದಾರೆ, ಯಾರ್ಯಾರಿಗೆ ಏನೇನೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಮಾಡಿದ್ರು ಅಂತ, ದಯವಿಟ್ಟು ಅವರ ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಏನಾಗಬೇಕು ಅಂತಂದರೆ ಅಂತಿಮ ವ್ಯಕ್ತಿ ತನಕ ನಿಮ್ಮ ಕಣ್ಗಾವಲಿನಲ್ಲಿ ಇರಬೇಕು. ಕೊನೆಯ ವ್ಯಕ್ತಿನೂ ಸಹ ನನ್ನ ಕಷ್ಟ ಇದರಲ್ಲಿ ಇರುವಂಥ, ನನ್ನ ಜವಾಬ್ದಾರಿನಲ್ಲಿ ಇರುವಂಥವ್ನು ಮನುಷ್ಯನ ಪರಿವರ್ತನೆ ಮಾಡಲಿಕ್ಕೆ, ಮನುಷ್ಯನಲ್ಲಿರುವಂಥ ಕ್ರೌರ್ಯನ ಕಡಿಮೆ ಮಾಡಿ ಅವನಿಗೆ ಸ್ವಲ್ಪ ತಾಳ್ಮೆ ಮತ್ತು ಶಾಂತಿ ನೆಮ್ಮದಿಯನ್ನು ನೆಲೆಸಲಿಕ್ಕೆ. ಮನುಷ್ಯನಲ್ಲಿ ಈಗ ನಮ್ಮ ಹತ್ರ ಸಿಕ್ಕಾಪಟ್ಟೆ ಇದೆ, ನಮ್ಮ ನೆಮ್ಮದಿನ ಹಾಳು ಮಾಡೋಂಥದ್ದು ನಮ್ಮ ಸುತ್ತೂರನೇ ಇದೆ. ನಮಗೇನು ಭಾಳ ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ, ನೆಮ್ಮದಿನ ತರೋಂಥದ್ದನ್ನು ನಾವು ಹುಡುಕ್ಬೇಕಾಗಿದೆ. ನೆಮ್ಮದಿ ಯಾವ್ದು ಕೊಡ್ತದೆ ಅಂಥದ್ದು ಹುಡುಕ್ಬೇಕಾಗಿದೆ. ನೆಮ್ಮದಿ ಹಾಳು ಮಾಡೋಂಥ ವಸ್ತುಗಳು ನಮ್ಮ ಸುತ್ತಮುತ್ತ ಮಸ್ತ್ ಇದಾವೆ. ಸೊ ಹಾಗಾಗಿ ಆ ಕಾರಣಕ್ಕೋಸ್ಕರನೇ ಎಲ್ಲ ಧರ್ಮಗಳನ್ನು ಸಹ ಈ ಥರ ಧಾರ್ಮಿಕ ಸಮ್ಮೇಳನಗಳು ನಡೀತಾ ಇರ್ತದೆ. ಇದರಿಂದ ಮನುಷ್ಯನಲ್ಲಿ ಆಗಿಂದಾಗೆ ಆಗಿಂದಾಗೆ ಸ್ವಲ್ಪ ಪರಿವರ್ತನೆಗಳು ಬರ್ತದೆ ಅನ್ನೋ ಕಾರಣಕ್ಕೆ ಇದನ್ನು ಸಭೆಗಳನ್ನ ನಡೆಸಿ ಜನಗಳಿಗೆ ಪರಿವರ್ತನೆ ಮಾಡೋದಂಥದ್ದು ನಡೀತದೆ. ಸೊ ಹಾಗಾಗಿ ತಮ್ಮದ್ರಲ್ಲಿ ಇವತ್ತು ನಡೀತಿದೆ, ಭಾಳ ಸಂತೋಷ. ತಾವೆಲ್ಲರೂ ಸಹ ಈಗ ಹೇಳಿದ್ರು ಮುಖಂಡರುಗಳು ನಮ್ಗೆ ಅಶೂರ್ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ನಾವೆಲ್ಲ ಭಾಳ ಪೀಸ್ಫುಲ್ಲಾಗಿ ನಡೆಸ್ಕೊಡ್ತೀವಿ ಅಂತ. ನಮಗೆ 100% ತಮ್ಮಗಳು ಎಲ್ಲರ ಮೇಲೂ ನಾವು ಇಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ರು ಅಂತ ನಮ್ಮ ಬಗ್ಗೆ ಮಾತಾಡಂಗಿರ್ಬೇಕು. ಸೊ ಹಾಗಾಗಿ ಇನ್ನು ಮುಂದೆ ನಡೆದಂಥ ಕಾರ್ಯಕ್ರಮಗಳ ಬಗ್ಗೆ ಎಲ್ಲೇ ಹೋದ್ರೂ ಸಹ ಈಗ ತಾವೇ ಹೇಳ್ತಾ ಇದ್ರಿ, 13 ವರ್ಷದ ಹಿಂದ್ಗಡೆ ನಡೆದಿದ್ದಂಥದ್ರಲ್ಲಿ ಭಾಳ ಪೀಸ್ಫುಲ್ಲಾಗಿ ಭಾಳ ವ್ಯವಸ್ಥಿತವಾಗಿ ನಡೆಸ್ಕೊಟ್ಟಿದ್ವಿ ಅಂತ. ಬಟ್ 13 ವರ್ಷದ ಹಿಂದ್ಗಡೆ ಸ್ವಲ್ಪ ಕಮ್ಯುನಿಕೇಷನ್ ಇಷ್ಟು ಸ್ಪೀಡ್ ಇರಲಿಲ್ಲ ಅಲ್ವಾ, ಇಷ್ಟೊಂದು ಇರಲಿಲ್ಲ. ಬಹುಶಃ ಆಗಿನ ಮನಸ್ಥಿತಿಗಳ ಪ್ರಕಾರ ನೀವು ಭಾಳ ವ್ಯವಸ್ಥಿತವಾಗಿ ನಡ್ಸ್ಕೊಂಡಿದ್ರೆ ಭಾಳ ಸಂತೋಷ ಆಗ್ತದೆ. ಬಟ್ ಈಗ ಸ್ವಲ್ಪ ಕಮ್ಯುನಿಕೇಷನ್ ಜಾಸ್ತಿ ಆಗಿದೆ, ಈಗ ಸಂಘಟನೆ ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ.